ನಾನು ನನ್ನ ಹೆಸರು ಶಿವ ಶಿವಪುತ್ರಪ್ಪ ಬೆಳಂಬಿ ನಾನು ಪ್ರಸ್ತುತ ಅಧ್ಯಕ್ಷ ಎನ್ ಇ ಕೆ ಆರ್ ಸಿ ಕೋಪ್ರೇಟಿವ್ ಸೊಸೈಟಿ ಕಲಬುರ್ಗಿ ಸರ್ ಇವತ್ತಿಂದ ಏನು ಪತ್ರಿಕಾಗೋಷ್ಠಿ ಉದ್ದೇಶ ಏನಂದ್ರೆ ಸರ್ ಈ ನಮ್ಮ ನೌಕರ ಪತ್ತಿನ ಸಹಕಾರ ಸಂಘದಲ್ಲಿ ಸುಮಾರು ಕಳೆದ ಒಂದು ಹತ್ತು ವರ್ಷಗಳಿಂದ ಅವ್ಯವಹಾರ ಆಗಿದ್ದು ನಮ್ಗೆ ಕಂಡು ಬಂತು ಸರ್ ಅದರ ಸಲುವಾಗಿ ನಾವೇನು ಮಾಡಿದ್ವಿ ಬ್ಯಾಂಕ್ ಸ್ಟೇಟ್ಮೆಂಟು ಮತ್ತು ಕ್ಯಾಶ್ ಲೇಟಜರು ಮತ್ತು ಕ್ಯಾಶ್ ಬುಕ್ಕು ಲೋನ್ ಲೇಟ್ಜರು ಎಲ್ಲ ಲೆಡ್ಜರ್ಗಳನ್ನು ಈ ಪ್ರೆಸೆಂಟ್ ಏನು ಇಯರ್ ಅದ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಲಿಂದ ಈ ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕರವರೆಗೂ ಪರಿಶೀಲನೆ ಮಾಡಿದಾಗ ಒಂದಕ್ಕೊಂದು ತಾಳೆ ಆಗ್ತಾ ಇಲ್ಲ ಸರ್ ಕ್ಯಾಶ್ ವಿಡ್ರಲ್ ಏನು ಮಾಡಿದ್ದಾರೆ ಸರ್ ಸಲ್ಪ್ ಹೆಸರಿನಲ್ಲಿ ಕ್ಯಾಶ್ ವಿಡ್ರಲ್ ಮಾಡಿದ್ದಾರೆ ಸರ್ ಯಾರು ಸೆಕ್ರೆಟರಿಯವರು ಮತ್ತು ಈ ಮಾಜಿ ಅಧ್ಯಕ್ಷರಾದಂಥ ಸಿದ್ದಣ್ಣ ಕೋಳ್ಕೂರ್ ಅವರು ಕುಟ್ಕೊಂಡು ಮಾಡಿದ್ದು ಕಂಡು ಬಂದು ಸರ್ ಅದರ ತಕ್ಷಣ ನಾವೇನು ಮಾಡಿದ್ವಿ ಮಾಸಿಕ ಸಭೆಯಲ್ಲಿ ಮೀಟಿಂಗ್ದಾಗ ಅಜೆಂಡಾ ಹಾಕಿ ಸದರಿ ಸಭೆಯನ್ನು ಸಭೆಯಲ್ಲಿ ಚರ್ಚಿಸಲಾಗಿ ಸದರಿ ಹಣ ದುರುಪಯೋಗ ಪಡಿಸಿಕೊಂಡ್ರ ಬಗ್ಗೆ ಸಿದ್ಧನಾಥ್ ಕೋಳ್ಕೂರು ಅವರು ಮತ್ತು ಇನ್ನೊಬ್ಬರು ಓರ್ವ ಏನು ಕಿರಿಯ ಸಹಾಯಕ ಇದ್ದಾಳ ಚಕ್ಬರೇ ಅಮ್ಮ ಜ್ಯೋತಿ ಜ್ಯೋತಿ ಹೇಳಿ ಅವ್ರು ಮೂರು ಜನ ಏನು ಹೇಳಿದ್ರು ನಮ್ಗೆ ಒಂದು ತಿಂಗಳು ಕಾಲಾವಕಾಶ ಕೊಡಿ ಸರ್ ಇದೇನು ನಲ್ವತ್ತು ಲಕ್ಷ ರೂಪಾಯಿ ಏನು ನೋಟಿಸ್ ಕೊಟ್ಟಿದ್ರು ನೀವು ಈ ನಲ್ವತ್ತು ಲಕ್ಷ ರೂಪಾಯಿದಾಗ ನಾವು ಮೂವತ್ತೈದು ಲಕ್ಷ ರೂಪಾಯಿ ಒಂದು ಒಳಗೆ ಕಟ್ತೀವಿ ಅಂಥೇಳಿ ಸಭೆದಾಗ ಟೈಮ್ ಕೇಳಿದ್ರು ಸರ್ ಅದರಂತೆ ನಾವು ಒಂದು ತಿಂಗಳು ಏನಾದ ಕಾಲಾವಕಾಶ ಸಭೆ ಒಂದು ಟೈ ಅವ್ರಿಗೆ ಒಂದು ತಿಂಗಳು ಕಾಲಾವಕಾಶ ಕೊಟ್ಟಿವಿ ಸರ್ ಎಲ್ಲ ನಿರ್ದೇಶಕರ ಸಮ್ಮುಖದಲ್ಲಿ ಸರ್ ಟೈಮ್ ಆದ ತಕ್ಷಣ ಏನು ಮಾಡಿದ್ರು ಸರ್ ಐದು ಲಕ್ಷ ರೂಪಾಯಿ ಏನು ಮಾಡ್ರೆ ಸಿಕ್ಕೇತಿ ಕೊಳ್ಕ್ರವರು ಸೊಸೈಟಿಗೆ ತಂದು ಕಟ್ಟಿದ್ದಾರೆ ಸರ್ ಇಪ್ಪತ್ತ್ನಾಲ್ಕು ಹತ್ತಕ್ಕೆ ಏನಾದ ಸೊಸೈಟಿಗೆ ಬರ್ಸಿದ್ರು ಇನ್ನುಳಿದ ಹಣ ಏನಾದ ಕಟ್ಲಾಕೆ ನಾವು ಕೇಳಿ ಕೇಳಿ ಕೇಳಿದ್ರು ಅವರು ಯಾವುದೇ ರೀತಿ ಸ್ಪಂದನೆ ಮಾಡಲಿಲ್ಲ ಆಮೇಲೆ ಇಪ್ಪತ್ತೊಂಬತ್ತು ಹನ್ನೊಂದಕ್ಕೆ ಏನು ಮೀಟಿಂಗ್ ಇತ್ತು ಆ ಮೀಟಿಂಗಿಗೆ ಬರ್ರೆ ಹಾಜರ ಹಾಜರು ಹಾಜರೂ ಆಗಿಲ್ಲ ಸರ್ ಅವರು ಇತ್ತೊಂಬತ್ತು ಹನ್ನೊಂದಕ್ಕೆ ಮೀಟಿಂಗ್ ಆದ ತಕ್ಷಣ ನಾವು ಏನಾದರೂ ಪ್ರೊಸಿಡಿಂಗ್ ಪಾಸ್ ಮಾಡಿ ಏನು ಹತ್ತು ಕಳೆದ ಹತ್ತು ವರ್ಷಗಳಿಂದ ಎನ್ಕ್ವೈರಿ ಮಾಡ್ಬೇಕಂತೇಳಿ ಜಿ ಆರ್ ಸಿ ಎಸ್ ಗುಲ್ಬರ್ಗ ಅವರಿಗೆ ಲೆಟ್ರ್ ಕೊಟ್ಟಿವಿ ಸರ್ ಅದರಂತೆ ಜೆ ಆರ್ ಸಿ ಎಸ್ ಕಲಬುರ್ಗಿಯವರು ಜೆ ಆರ್ ಸಿ ಎಸ್ ಪಟ್ಟಣಗಳ ಪಟ್ಟಣ ಬ್ಯಾಂಕುಗಳ ಸಹಕಾರ ಸಂಘ ಇಲಾಖೆ ಬೆಂಗಳೂರು ಅವರಿಗೆ ಪತ್ರ ಬರೆದರು ಪತ್ರ ಬರೆದು ವಿಚಾರಣಾಧಿಕಾರಿ ನೇಮಕಕ್ಕೆ ಪತ್ರ ಬರೆದು ಸರ್ ಅದರಂತೆ ಜೆ ಆರ್ ಸಿ ಎಸ್ ಬೆಂಗಳೂರವರು ಮೂವತ್ತು ಇದು ಮೂರನೇ ತಾರೀಕು ಡಿಸೆಂಬರ್ ಇಪ್ಪತ್ತ್ನಾಲ್ಕರಂದು ಕಲಬುರ್ಗಿ ಜ ಡೆಪ್ಟಿ ರಜಿಸ್ಟರ್ ಕಿಶೋರ್ ಪಾಟೀಲ್ ಅವರಿಗೆ ವಿಚಾರಣೆ ವಿಚಾರಣಾ ಅಧಿಕಾರಿಯಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿದ್ದಾರೆ ಸರ್ ಅದರಂತೆ ವಿಚಾರಣಾಧಿಕಾರಿಗಳು ಬಂದು ವಿಚಾರಣೆಯನ್ನು ಮಾಡಬೇಕು ಸರ್ ಇನ್ನೂ ಬಾಕಿ ಇದೆ ಸರ್ ವಿಚಾರಣೆ ಚಾಲೂ ಆಗಿಲ್ಲ ಸರ್ ಪ್ರಾರಂಭವಾಗಿಲ್ಲ ಬಟ್ ಈ ವಿಚಾರಣೆ ಮತ್ತು ಈ ಸೊಸೈಟಿ ಮುಚ್ಚಲಿಕ್ಕೆ ಏನಾದರೂ ಈ ಮಾಜಿ ಅಧ್ಯಕ್ಷರು ಉಪಾಧ್ಯಕ್ಷರು ಹಾಗೂ ಇನ್ನೂ ಇನ್ನೂ ಕೇಳೋದ ಕೆಲವು ನಿರ್ದೇಶಕರು ಕೂಡಿಕೊಂಡು ಈ ಬಾಡಿ ಡಿಸಾಲ್ವ್ ಮಾಡಮ್ಮ ಅಂಥೇಳಿ ಈ ಒಂಬತ್ತು ಜನ ಏನಾದರೂ ರಾಜೀನಾಮೆ ಕೊಟ್ಟು ಮೊನ್ನೆ ಪ್ರೆಸ್ ನೋಟ್ ಕೊಟ್ಟಿದ್ದಾರೆ ಸರ್ ಉದಯವಾಣಿಯಲ್ಲಿ ಉದಯವಾಣಿ ಪೇಪರಲ್ಲಿ ಬಂದಿದೆ ಸರ್ ಕಟೌಟಲ್ಲಿ ಒಂಬತ್ತು ಜನ ಶಾಸಕರ ರಾಜೀನಾಮೆ ಹೇಳಿ ಹೇಳಿದ್ರು ಸರ್ ಆದ್ರೆ ಒಂಬತ್ತು ಜನರ ಹೆಸರಲ್ಲಿ ಅಲ್ಲಿ ತೆಳಗೆ ಕೇವಲ ಎಂಟು ಜನ ಹೆಸರು ಇದ್ದಾವೆ ಸರ್ ಒಂದು ಹೆಸರೇ ಇಲ್ಲ ಸರ್ ಅದರಲ್ಲಿ ಯಾಕಂದ್ರೆ ಅವಾಗ ಕಳ್ಳಿದಾನೆ ಸರ್ ಆ ಕಳ್ಳನ ಜೊತೆ ಕೂಡ್ಕೊಂಡು ಇವ್ರೇನು ರಾಜೀನಾಮೆ ಕೊಟ್ಟಿದಾರಲ್ಲ ಸರ್ ಇದು ಟೋಟಲ್ ಸಂಘ ಮುಚ್ಚಬೇಕು ಸೊಸೈಟಿ ಮುಚ್ಚಬೇಕು ಈ ಪ್ರಕರಣ ಇಲ್ಲಿಗೆ ಮುಗಿಬೇಕಂತ ಹೇಳಿ ಬಾಡಿ ಡಿಸಲ್ವ್ ಮಾಡ್ಲಾಕ ಹುನ್ನಾರು ಮಾಡಿದ್ದಾರೆ ಸರ್ ನಾವು ಇದ್ರ ಬಗ್ಗೆಯೂ ಜಿ ಆರ್ ಸಿ ಎಸ್ ಮತ್ತು ಕಲಬುರ್ಗಿಯವ್ರಿಗೆ ಇಂಟಿಮೇಷನ್ ಮಾಡಿವಿ ಸರ್ ಆಲ್ರೆಡಿ ನಾಲ್ಕು ತಾರೀಕು ಇದು ಈ ಅದ್ರ ಸಲುವಾಗಿ ನಾವು ಜಿ ಆರ್ ಅವ್ರಿಗೆ ಮನವಿ ಮಾಡ್ಕೊಂಡಿವಿ ಈಗ ಆಲ್ರೆಡಿ ಪ್ರಕರಣ ಏನದ ಈ ಪ್ರಕರಣ ಮುಗಿಯವರಿಗೆ ವಿಚಾರಣೆ ಮುಗಿಯವರಿಗೆ ಏನು ಆರೋಪಿ ಹರಲ್ರಿ ಏನು ದುಡ್ಡು ಹಣ ದುರುಪಯೋಗ ಮಾಡ್ಕೊಂಡ್ರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಅವ್ರು ರಾಜೀನಾಮೆ ಅಂಗೀಕಾರ ಅಂತೇಳಿ ಮನವಿ ಮಾಡ್ಕೊಂಡಿವಿ ಸರ್ ಅದಕ್ಕೆ ಸಹಕಾರ ಸಂಘ ಸಹಕಾರ ಇಲಾಖೆ ಇದಕ್ಕೆ ಇದ್ರ ಬಗ್ಗೆ ಕ್ರಮ ವಹಿಸ್ಬೇಕಂತೇಳಿ ಆಗ್ರಹ ಮಾಡ್ತೀನಿ ಸರ್ ಎಷ್ಟು ಅಮೌಂಟ್ ಸುಮಾರು ಮೂರರಿಂದ ನಾಲ್ಕು ಕೋಟಿ ಆಗಿದೆ ಸರ್ ಮೇಲ್ನೋಟಕ್ಕೆ ಕಂಡು ಬಂದಿದೆ ಸರ್ ಹಾಂ ಮೂರರಿಂದ ನಾಲ್ಕು ಕೋಟಿ ಫ್ರಾಡ್ ಆಗಿದೆ ಸರ್ ಓಕೆ ನಿರ್ವಹಣಾಧಿಕಾರಿ ಕೆ ಕೆ ಎಸ್ ಆರ್ ಟಿ ಸಿ ನೌಕರ ಪತ್ತಿನ ಸಹಕಾರ ಸಂಘ ನಾನು ಈ ಕೇಸ್ ಏನಾಗಿದೆ ಇದು ಕೇಸ್ ಮುಗಿಯೋವರೆಗೂ ಬಾಡಿ ಡಿಸಾಲ್ವ್ ಆಗಬಾರ್ದು ಎಲೆಕ್ಷನ್ ಆಗಬಾರ್ದು ಇದೇ ಬಾಡಿ ಕಂಟಿನ್ಯೂ ಆಗಬೇಕು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು ನನಗೆ ಅಂಜಿಸವರು ಚೆಕ್ ತೊಗೊಂಡು ಹೋಗಿ ಡ್ರಾ ಮಾಡ್ಕೊಂಡಿದ್ದಾರೆ ಜಬ ಜಬರ್ದಸ್ತಿ ನನಗೆ ಹ್ಯಾಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂಜಿಸಿದ್ದಾರೆ ಅದಕ್ಕೆ ಏನಾಗಿದೆ ಅವ್ರಿಗೆ ತನಿಖೆ ಆಗಬೇಕು ತಕ್ಕ ತಕ್ಕ ಶಿಕ್ಷೆ ಆಗಬೇಕು ಹೆಸರು ದೇವರಾಜಿ ಅವರಂತ ಪ್ರಸ್ತುತ ಈಶಾನ್ಯ ಕನ್ನಡ ರಸ್ತೆ ಸಾರಿಗೆ ಸಂಸ್ಥೆ ನೌಕರ ಪತ್ತಿನ ಸಹಕಾರ ಸಂಘದ ನಿರ್ದೇಶಕನಾಗಿದ್ದೇನೆ ಈ ಒಂದು ಎರಡು ಸಾವಿರದ ಹದಿಮೂರು ಮತ್ತು ಹದಿನಾಲ್ಕನೇ ಸಾಲಿನಿಂದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನವರೆಗೆ ಅದರ ಸರಿಸುಮಾರು ಹತ್ತು ವರ್ಷ ಈ ಸಂಘದಲ್ಲಿ ಏನಪ್ಪ ಅವ್ಯವಹಾರ ಆಗಿದೆ ಅಂತಕ್ಕಂಥ ಬಗ್ಗೆ ನಾವು ಮೇಲ್ನೋಟಕ್ಕೆ ಏನಪ್ಪ ಅಂದ್ರೆ ದಾಖಲೆ ಹೇಳ್ಬೇಕಂತ ನೋಡಿದೆವು ಅದಕ್ಕೆ ಸಂಬಂಧಪಟ್ಟು ನೋಟಿಸು ಕೊಟ್ಟೆವು ಅವರು ಯಾವುದೇ ಥರದ ಸ್ಪಂದನೆ ಮಾಡಿದೆ ಅದಕ್ಕೆ ಅಂದ್ರೆ ಸಹಕಾರ ಸಂಘದಲ್ಲಿರ್ತಕ್ಕಂಥ ಹದಿನೇಳು ಜನ ನಿರ್ದೇಶಕರ ಪೈಕಿ ಆ ಹಣವನ್ನು ಏನಪ್ಪ ಅಂದ್ರೆ ಕಟ್ಟಬಾರ್ದು ಇದೇನಪ್ಪ ಅಂದ್ರೆ ಮರೆಮಾಚಬೇಕಂತ ಹೇಳಿಬಿಟ್ಟು ಒಬ್ಬ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಿ ಭೀ ಈ ಸದ್ಯ ಹಾಲಿ ನಿರ್ದೇಶಕರು ಈ ಇದನ್ನು ಪ್ರಕರಣವನ್ನು ಒಟ್ಟು ದಿಕ್ಕು ತಪ್ಪಿಸ್ಲಿಕ್ಕೆ ಏನಪ್ಪ ಅಂದ್ರೆ ಎದುರುಗಡೆ ಇರತಕ್ಕಂಥ ಎಂಟು ಜನರನ್ನ ಕ ಅದು ಯಾವುದೋ ಥರದ ಹಣದ ಆಮಿಷವೊಡ್ಡೇನೋ ಏನೋ ಗೊತ್ತಿಲ್ಲ ಅದರಲ್ಲಿ ಏನಪ್ಪ ಅಂದ್ರೆ ಕರ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ನಮ್ಮ ಬಂದಿದೆ ಅದರಲ್ಲಿ ಏನಪ್ಪ ಅಂದ್ರೆ ಒಂದು ಜನರು ಎದುರುಗಡೆ ಏನಪ್ಪ ಅಂದ್ರೆ ಆರೋಪ ಮಾಡ್ತಾ ಇದ್ದಾರೆ ನಿರ್ದೇಶಕರೊಬ್ಬರಲ್ಲಿ ಆಗಿರ್ತಕ್ಕಂಥ ಅಂದರೆ ನಾನು ದೇವರಾಜನವ್ರು ಏನಪ್ಪ ಅವರಿಗೆ ಮನ ಬಂದಂತೆ ಬೈತೀನಿ ಅಂತಕ್ಕಂಥ ಒಂದು ಸಬೂ ಬೆಳತಾ ಇದ್ದಾರೆ ಸ್ವಾಮಿ ನಾನು ಬಯೋಕ್ಕೆ ಕಾರಣಗಳಿದ್ದಾವೆ ನಾನು ಬೈದ್ರೆ ಏನಪ್ಪ ಅಂದ್ರೆ ಕೇಳೋಕ್ಕೆ ನಿಮಗೆ ಹಕ್ಕಿದೆ ಜೊತೆಗೆ ಏನಪ್ಪ ಸಂಬಂಧಪಟ್ಟ ಏನಪ್ಪ ಅಂದ್ರೆ ಪೊಲೀಸ್ ಠಾಣೆ ಇದೆ ಯಾವ ಕಾರಣಕ್ಕೆ ಬೈತೀಯ ಅಂತ ಹೇಳಿಬಿಟ್ಟು ನನಗೆ ಏನಪ್ಪ ಅಂದ್ರೆ ಪ್ರಶ್ನೆ ಮಾಡ್ಬೋದು ಸುಮ್ಮನೆ ಏನಪ್ಪ ಅಂದ್ರೆ ಕುಣಿಯೋಕೊಲ್ಲಂದ್ರೆ ಅಂಗಡಿ ಡೊಂಕ್ ಅಂತ ಹೇಳಿಬಿಟ್ಟು ನಮ್ಮ ಮೇಲೆ ಗೂಬೆ ಕುಂಡಿರಿಸಿ ಸುಮಾರು ಎರಡರಿಂದ ಮೂರು ಕೋಟಿ ಹಣ ಲೂಟಿ ಹೊಡಿರ್ತಕ್ಕಂಥ ಲೂಟಿಕೋರ ಸಿದ್ಧಣ್ಣ ಹಣ ಜೊತೆ ಏನಪ್ಪ ಕೂಡಿ ನೀವೇನಪ್ಪ ಅಂದ್ರೆ ಬೆಳೆ ಏನಪ್ಪ ಅಂದ್ರೆ ಕಾರ್ಮಿಕರಿಗೆ ಏನಪ್ಪಾ ಅಂದ್ರೆ ಕೂಡಿಟ್ಟ ಬೆವರಿನ ಹಣೆ ಏನಪ್ಪ ಅಂದ್ರೆ ಇರುತ್ತೆ ದಿವಸ ನೀವು ತಳು ಮಾಡ್ಲಿಕ್ಕೆ ಏನಪ್ಪ ಈ ರೀತಿ ಹುನ್ನಾರು ಇದ್ದೀರಿ ಇದು ಸಲ್ಲ ನಿಮಗೊಂದೊಳ್ಳೆ ಮಾನವೀಯತೆ ಇದ್ದರೆ ಇನ್ನೂ ಏನಪ್ಪ ಅಂದ್ರೆ ನಾನು ಸಹಕಾರ ಸಂಘದ ಅಧಿಕಾರಿಗಳ್ಗೂ ಕೇಳ್ತೀನಿ ಈ ಮೊನ್ನೆನೇ ಚುನಾವಣೆ ಆಗಿ ಸರಿ ಮೂ ಐದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಏನಪ್ಪ ಚುನಾವಣೆ ಖರ್ಚಾಗಿದೆ ಆ ಖರ್ಚು ಏನಪ್ಪ ಅಂದ್ರೆ ನಮ್ಮ ಕಾರ್ಮಿಕರ ಮೇಲೆ ಬೀಳುತ್ತೆ ಹೊತ್ತಾಗಿ ಆ ನಿರ್ದೇಶಕರ ಮೇಲೆ ಬೀಳಲ್ಲ ಅದನ್ನು ತಪ್ಪಿಸ್ಲಿಕ್ಕೆ ಏನಪ್ಪಾ ಅಂದ್ರೆ ಅಧಿಕಾರಿಗಳೇನಪ್ಪ ಅಂದ್ರೆ ಮಧ್ಯಸ್ಥಿಕೆ ವಹಿಸಿ ಅವ್ರನ್ನ ಏನಪ್ಪಾ ಕರೆಸಿ ಈಗ ರಾಜೀನಾಮೆಗೆ ಏನು ಕಾರಣ ಅಂತಕ್ಕಂಥ ಏನಪ್ಪ ಅಂದ್ರೆ ಒಂದು ಪರಿಶೀಲನೆ ಮಾಡಿ ಅದನ್ನೇನಪ್ಪ ಅಂದ್ರೆ ಆ ವಿಚಾರಣೆ ಮಾಡ್ಬೇಕಂತಂದ್ರೆ ಅದು ಮತ್ತು ಏನು ತಪ್ಪಿಸಿದ್ರು ಹಣ ಲೂಟಿ ಮಾಡಿದ್ದಾರೆ ಆ ಎಪ್ಪಂದು ಏನಪ್ಪ ರಾಜೀನಾಮೆ ಏನಪ್ಪ ಅಂದ್ರೆ ಹಣ ಬರೆಸೋರಿಗೆ ಮತ್ತು ಆ ವಿಚಾರಣೆ ಸಂಪೂರ್ಣ ಆಗೋರಿಗೆ ಉದಾಹರಣೆಗೆ ಏನಪ್ಪ ಅಂದರೆ ಆ ಅಪ್ಪ ಏನಪ್ಪ ಅಂದರೆ ಸುಮಾರು ಏನಪ್ಪ ಇದೇ ಹಣದಲ್ಲಿ ಇದೇ ಪೀಡಿಯಲ್ಲಿ ಏನಪ್ಪ ಅಂದ್ರೆ ಅವರು ಸುಮಾರು ಹೊಲಗಳ ಖರೀದಿ ಮಾಡಿದ್ದಾನೆ ಆ ಸಂಬಂಧಪಟ್ಟಂಗೆ ದಾಖಲೆಗಳು ಬೇಕಿದ್ರಪ್ಪ ನಾವೇನಪ್ಪ ಅಂದ್ರೆ ಆ ಹೊಲದ ದಾಖಲೆಗಳಪ್ಪ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಮುಂದಿನ ತನಿಖೆ ನಡೆದಾಗ ಜೊತೆಗೆ ಈ ಖಾಲಿ ನಿವೇಶನಗಳನ್ನು ಸಹ ಕಲಬುರಗಿಯಲ್ಲಿ ಖರೀದಿ ಮಾಡಿದ್ದಾರೆ ಅವುಗಳ ದಾಖಲೆ ಕೂಡ ನನಪ ಇದು ಮಾಡ್ತೀನಿ ನಮಗೇನಪ್ಪ ಅಂದ್ರೆ ಎಷ್ಟು ದಿನದ ಇದು ಮಾಡಬೇಕು ಸರ್ ಅದನ್ನು ಸಹಕಾರ ಸಂಘದ ಅಧಿಕಾರಿಗಳು ಬೆಂಗಳೂರವ್ರು ಏನಪ್ಪ ಅಂದ್ರೆ ಅರವತ್ತು ದಿನಗಳಲ್ಲಿ ಏನು ವಿಚಾರಣೆ ಮಾಡಬೇಕಂತಂದು ಹೇಳಿದ್ದಾರೆ ಈಗಾಗಲೇ ಒಂದು ಹತ್ತು ದಿನ ಖಚಿಸಿದ್ದಾವೆ ನಾನು ಇಷ್ಟೇ ಸರ್ ಸರ್ಕ ಸಹಕಾರ ಸಂಘದ ಅಧಿಕಾರಿಗಳಲ್ಲಿ ಮನವಿ ಈ ವೇದಿಕೆ ಮುಖಾಂತರ ದಯಮಾಡಿ ಆದಷ್ಟು ಬೇಗ ಏನಪ್ಪ ಅಂದ್ರೆ ಇದನ್ನು ಸೀರಿಯಸ್ ಅಂತಂದು ತಾವು ಮಧ್ಯಸ್ಥಿಕೆ ವಹಿಸಿ ತನಿಖೆ ಮಾಡಿ ಅಂತ ಅಂದ್ರೆ ಯಾರಿದ್ದಾರೆ ಭ್ರಷ್ಟ ಏನೋ ನಿರ್ದೇಶಕರಿದ್ದಾನೆ ಈ ವ್ಯವಸ್ಥೆ ಏನಪ್ಪ ಬುಡಮೇಲೆ ಇದ್ದಾನೆ ಅವನ ಆಸ್ತಿ ಏನಿದ್ದಾವೆ ಅವುಗಳೇನಪ್ಪ ಅಂದ್ರೆ ಮುಟ್ಟುಗೋಲು ಹಾಕಿ ಅದರ ಮೇಲೆ ಸಹಕಾರ ಸಂಘ ಪತ್ತಿನ ಸಹಕಾರ ಸಂಘದ ಅಂದ್ರೆ ಈ ಭೋಜೆ ಅಂತಾರಲ್ಲ ಋಣಭಾರ ಅದು ಕುಂಡಿಸ್ಬೇಕು ಅಥವಾ ಆಸ್ತಿಗಳೇನಪ್ಪ ಮಾರಿ ಸಂಘಕ್ಕೆ ಅಪ್ಪ ಹಣ ಬರ್ಸ್ಬೇಕಂತ ಈ ವೇದಿಕೆ ಮುಖಾಂತರ ಜೊತೆಗೆ ಕೇಳ್ಕೊತಾ ಇದ್ದೀನಿ